ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಹನ್ನೊಂದನೇ ಕಂತಿನಿಗೆಗೋಸ್ಕರ ಯಾರು ವೆಯ್ಟ್ ಮಾಡ್ತಾ ಇದ್ದೀರೋ ಅವರಿಗೆ ಸರ್ಕಾರದಿಂದ ಎರಡು ಭರ್ಜರಿ ಗುಡ್ ನ್ಯೂಸ್ ಇದೆ. ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಪ್ರತಿಯೊಬ್ಬರು ಪೂರ್ತಿ ವಿಡಿಯೋನ ನೋಡಿ, ಹಾಗೆ ಹೊಸದಾಗಿ ಚಾನಲ್ ನೋಡ್ತಿದ್ದೀರ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗ ನೀವು ಸಹಜವಾಗಿ ಬರಪರಿಹಾರದ ಹಣ, ಪಿ ಎಮ್ ಕಿಸಾನ್ ಯೋಜನೆ ಹಣ ಮತ್ತು ಅನ್ನಭಾಗ್ಯ ಯೋಜನೆ ಏಪ್ರಿಲ್ ತಿಂಗಳ ಹಣ, ಅದರ ಜೊತೆಯಲ್ಲಿ gruhalakshmi ಹನ್ನೊಂದನೇ ಕಂತಿನ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಓಕೆನಾ? ಈಗಾಗಲೇ ಹದಿನೆಂಟನೇ ತಾರೀಕು ನಿನ್ನೆ ಪಿ ಎಮ್ ಕಿಸಾನ್ ಯೋಜನೆ ಹಣ ಸಾಕಷ್ಟು ಜನರಿಗೆ ಬಿಡುಗಡೆಯಾಗಿದೆ. ನಮ್ಮ ವೀಕ್ಷಕರಲ್ಲಿ ನಾನು ಬೆಳಗ್ಗೆ ಅದಕ್ಕೋಸ್ಕರನೇ ಲೈವ್ ಮಾಡಿದ್ದೆ, ಎಷ್ಟು ಎಷ್ಟು ಜನರಿಗೆ ಹಣ ಬಂದಿದೆ, ಎಷ್ಟು ಜನರಿಗೆ ಬಂದಿಲ್ಲ ಅಂತ. ಶೇಕಡ ಎಂಬತ್ತು ಪರ್ಸೆಂಟ್ಗಿಂತನೂ ಹೆಚ್ಚು ಜನರಿಗೆ ಪಿ ಎಮ್ ಕಿಸಾನ್ ಯೋಜನೆ ಹದಿನೇಳನೇ ಕಂತಿನ ಹಣ ಜೂನ್ ಹದಿನೆಂಟನೇ ತಾರೀಕು ಬಿಡುಗಡೆ ಆಗಿದೆ. ಈಗಲೂ ಈ ಕ್ಷಣಕ್ಕೂ ಸಹ ಕೆಲವೊಬ್ಬೊಬ್ಬರಿಗೆ ಬಿಡುಗಡೆ ಆಗ್ತಾ ಇದೆ. ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನಿಮಗೂ ಇನ್ನು ಏನಾದರೂ ಹದಿನಾರನೇ ಕಂತುವರೆಗೂ ಬಂದಿತ್ತು, ಹದಿನೇಳನೇ ಕಂತು ನಿಮಗೆ ಬಂದಿಲ್ಲ ಅಂದರೆ ದಯವಿಟ್ಟು ವೆಯ್ಟ್ ಮಾಡಿ. ಖಂಡಿತವಾಗ್ಲೂ ವರಿ ಮಾಡುವಂಥ ಅವಶ್ಯಕತೆ ಇಲ್ಲ, ಖಂಡಿತವಾಗ್ಲೂ ನಿಮಗೆ ಬರುತ್ತೆ, ಓಕೆನಾ? ಕೆಲವೊಂದು ಕಾರಣಗಳಿಂದ ಇ ಕೆ ವೈ ಸಿ ಆಗದೇ ಇರೋದು, ಆಧಾರ್ ಸೀಡಿಂಗ್ ಪ್ರಾಬ್ಲಮ್ ಆಗಿರೋದು, ಆ ಬ್ಯಾಂಕ್ ಅಕೌಂಟ್ ಇನ್ಯಾಕ್ಟಿವ್ ಆಗಿರೋದು, ಈ ರೀತಿ ಸಮಸ್ಯೆಗಳಿಂದ ನಿಮಗೆ ಪಿ ಎಮ್ ಕಿಸಾನ್ ಯೋಜನೆ ಹಣ ಬಂದಿಲ್ಲ, ಇ ಕೆ ವೈ ಸಿ ಸಮಸ್ಯೆ. ಈ ಸಮಸ್ಯೆಗಳನ್ನು ನೀವು ನಿಮ್ಮ ಮೊಬೈಲ್ನಲ್ಲೇ ಪರಿಹಾರ ಮಾಡ್ಕೋಬೋದು. ಇ ಕೆ ವೈ ಸಿ ಸಮಸ್ಯೆ ಇದ್ದರೆ ಖಂಡಿತವಾಗ್ಲೂ ನೀವೇ P M Kisan Google open ಮಾಡಿ, ಪಿ ಎಮ್ ಕಿಸಾನ್ ಅಂತ ಸರ್ಚ್ ಮಾಡಿ, ಅಲ್ಲಿ ಅಧಿಕೃತವಾದ ವೆಬ್ಸೈಟಿಗೆ ಹೋಗಿ ಇ ಕೆ ವೈ ಸಿ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಮೊಬೈಲ್ ನಂಬರು, ಆಧಾರ್ ನಂಬರ್ನ ಎಂಟರ್ ಮಾಡಿ O T P based E K Y ಸಿಯನ್ನು ನೀವು ಅಪ್ಡೇಟ್ ಮಾಡ್ಬೋದು, ಓಕೆನಾ? ಇದು ಹೇಗೆ ಮಾಡೋದು ಅಂತ ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ, ಗೊತ್ತಾಗಿಲ್ಲ ಅಂದರೆ ನೋಡ್ಕೊಳ್ಳಿ, ಅದೇ ರೀತಿ ನೀವು ಫಾಲೋ ಮಾಡಿ, ಓಕೆನಾ? ಆಮೇಲೆ ಯಾರ್ಯಾರಿಗೆ ಇನ್ನೂ ಕೂಡ ಬರಪರಿಹಾರದ ಹಣ ಬಂದಿಲ್ಲ, ಒಂದು ಅಥವಾ ಎರಡು ಕಂತು ಬಂದಿಲ್ಲ, ಮೂರನೇ ಕಂತು ಕೂಡ ಬಿಡು ಸದ್ ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ. ಇನ್ನೆಲ್ಲವೂ ಕೂಡ ಆಗೋಗಿದೆ, ಪ್ರಕ್ರಿಯೆ ಮುಗಿದೋಗಿದೆ. ಇನ್ನು ಜನರ ಖಾತೆಗೆ ಬಿಡುಗಡೆ ಮಾಡೋದು ಒಂದು ಬಾಕಿ ಇದೆ. ನಿಮಗೆ ಸದ್ಯದಲ್ಲೇ ಬರಪರಿಹಾರದ ಹಣ ಬಿಡುಗಡೆ ಆಗುತ್ತೆ. ನೀವು ಕೂಡ ಆ ಬರಪರಿಹಾರದ ಲೀಸ್ಟನ್ನು ಕೂಡ ಹೇಗೆ ಚೆಕ್ ಮಾಡೋದು, ಬರಪರಿಹಾರದ ಸ್ಟೇಟಸನ್ನು ಹೇಗೆ ಚೆಕ್ ಮಾಡೋದು ಅಂತಲೂ ಕೂಡ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ನೀವು ಕೂಡ ಹೋಗಿ ಬರಪರಿಹಾರದ ಸ್ಟೇಟಸನ್ನು ಚೆಕ್ ಮಾಡಿ, ನಿಮಗೆ ಅಲ್ಲಿ ಏನಂತ ಇದೆ, ನಿಮಗೆ ಸರ್ವೆ ಕ್ರಾಪಲ್ಲಿ ಏನಂತ ಹಾಕಿದ್ದಾರೆ ಅಂತಲೂ ಕೂಡ ನೀವು ನೋಡ್ಕೋಬೋದು, ಓಕೆನಾ? ಈಗ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ಇವತ್ತು ಆ್ಯಕ್ಚುಲಿ ಜೂನ್ ಹತ್ತೊಂಬತ್ತನೇ ತಾರೀಕು ಇವತ್ತು ನಾನು ಬೆಳಗ್ಗೆ ಲೈವ್ ಮಾಡಿದಾಗ ಆ ಲೈವ್ನ ಕಮೆಂಟ್ ಬಾಕ್ಸಲ್ಲಿ ನೀವು ಹೋಗಿ ನೋಡ್ಬೋದು. ಸಾಕಷ್ಟು ಜನ ಅನ್ನಭಾಗ್ಯ ಯೋಜನೆ ಹಣ ಇವತ್ತು ಜಮಾ ಆಗಿದೆ ಸರ್ ನಮಗೆ. ಇವತ್ತು ಸಾಕಷ್ಟು ಜನರಿಗೆ ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿರೋದು ನಿಜ. ಇನ್ನೂ ಕೂಡ ಮೇ ತಿಂಗಳ ಹಣ ಕೂಡ ಬರಬೇಕು. ಸದ್ಯದಲ್ಲೇ ಮೇ ತಿಂಗಳ ಹಣ ಕೂಡ ಬಿಡುಗಡೆ ಮಾಡ್ತಾರೆ. ಯಾಕೆಂದರೆ ಈಗ ಆಲ್ರೆಡಿ ಏಪ್ರಿಲ್, ಮೇ, ಜೂನ್ ಮೂರು ತಿಂಗಳ ಹಣ ಅನ್ನಭಾಗ್ಯ ಯೋಜನೆ ಹಣ ಬರಬೇಕು. ಇದರಲ್ಲಿ ಏನು ಗುಡ್ ನ್ಯೂಸಪ್ಪ ಅಂದರೆ, ಈಗ ನಿಮಗೆ ಇದರಲ್ಲಿ ಮಾರ್ಚ್ ತಿಂಗಳ ಹಣ ಯಾರ್ಯಾರಿಗೆ ಬಂದಿಲ್ಲ ಅವರಿಗೂ ಸಹ ಈ ಒಂದು ಏಪ್ರಿಲ್ ಮೇ ಹಣದ ಜೊತೆಗೆ ಒಟ್ಟಿಗೆ ಜಮಾ ಮಾಡ್ತಾರೆ. ಕೆಲವೊಬ್ಬೊಬ್ಬರಿಗೆ ಇವತ್ತು ಮಾರ್ಚ್ ತಿಂಗಳ ಹಣ ಕೂಡ ಬಿಡುಗಡೆಯಾಗಿದೆ, ಏಪ್ರಿಲ್ ತಿಂಗಳ ಹಣ ಕೂಡ ಬಿಡುಗಡೆಯಾಗಿದೆ. ನೀವೇನಾದರೂ ನಮ್ಮ ಚಾನಲ್ನಲ್ಲಿ ನೀವು ಲೈವ್ ವಿಡಿಯೋ ನೋಡಿಲ್ಲ ಅಂದರೆ ಅದರ ಕಮೆಂಟ್ ಬಾಕ್ಸಲ್ಲಿ ಚೆಕ್ ಮಾಡಿ. ಆಲ್ಮೋಸ್ಟ್ ಸಾಕಷ್ಟು ಜನರು, ಓಕೆನಾ, ಸಾಕಷ್ಟು ಜನರು ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಹಣ ಬಂತು ಸರ್, ಬಟ್ ಬರ ಪರಿಹಾರ ಬಂದಿಲ್ಲ ಅಂಥೇಳಿ ಕಮೆಂಟ್ ಮಾಡಿದ್ದಾರೆ. ಬರ ಪರಿಹಾರ ಹಣ ಮಾತ್ರ ಇನ್ನೂ ಬಿಡುಗಡೆ ಆಗಿಲ್ಲ, ಓಕೆನಾ? ಬಿಡುಗಡೆ ಆದಮೇಲೆ ಬರುತ್ತೆ. ಮೂರನೇ ಕಂತಿನ ಬರ ಪರಿಹಾರದ ಹಣ ಎರಡು ಸಾವಿರದ ಎಂಟುನೂರಿಂದ ಮೂರು ಸಾವಿರದ ರೂಪಾಯಿವರೆಗೂ ನಿಮಗೆ ಬಿಡುಗಡೆ ಆಗುತ್ತೆ. ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆದ ತಕ್ಷಣ ಖಂಡಿತವಾಗ್ಲೂ ಜಮಾ ಆಗುತ್ತೆ, ಯಾರು ಕೂಡ ವರಿ ಮಾಡುವಂತಾಗತ್ತೆ ಇಲ್ಲ, ಓಕೆನಾ? ಇನ್ನು gruhalakshmi yojana ಈಗ ಆಲ್ರೆಡಿ ಸರ್ಕಾರ ಇದ್ರ ಬಗ್ಗೆ ಒಂದು ಹೊಸ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ಹೇಳಿದ್ದಾರೆ, ನಾವು ಹನ್ನೊಂದನೇ ಕಂತನ್ನು ಜೂನ್ ಹದಿನೈದರ ನಂತರ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ವಿ. ಈಗ ಆಲ್ರೆಡಿ ನಾವು ಮೇ ತಿಂಗಳವರೆಗೂ ಕೂಡ gruhalakshmi ಹಣ ಮೇ ತಿಂಗಳವರೆಗೂ ಕೂಡ ನಾವು ಆಲ್ರೆಡಿ ಈಗ ಎಲೆಕ್ಷನ್ ಟೈಮ್ನಲ್ಲೇ ನಾವು ಬಿಡುಗಡೆ ಮಾಡಿರೋದ್ರಿಂದ ಜೂನ್ ತಿಂಗಳ ಹಣ ಆ ತಿಂಗಳ ಹಣನ ಆ ತಿಂಗಳಲ್ಲೇ ನಾವು ಬಿಡುಗಡೆ ಮಾಡ್ತೀವಿ ಅಂಥೇಳಿ ಖಂಡಿತವಾಗ್ಲೂ ಕೂಡ ಅಪ್ಡೇಟನ್ನು ಕೊಟ್ಟಿದ್ದರು. ಅದೇ ರೀತಿಯಾಗಿ ಈಗ ಹೇಳಿದ್ದಾರೆ, ನಾವು ಈಗ ಹನ್ನೊಂದನೇ ಕಂತು ನಿಮಗೆ ಜೂನ್ ತಿಂಗಳಲ್ಲೇ ಕೊಟ್ಟೇ ಕೊಡ್ತೀವಿ ಅಂತ ಹೇಳಿದರೆ ಅದ್ರ ಬಗ್ಗೆ ನಿಮಗೆ ಸಪ್ರೇಟಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿಬಿಟ್ಟು ಅದರಲ್ಲೇ ನಾವು ಅನೌನ್ಸ್ಮೆಂಟ್ ಮಾಡ್ತೀವಿ ಯಾವ ಡೇಟಿಗೆ ಹನ್ನೊಂದನೇ ಕಂತಿನ gruhalakshmi yojana ಹಣ ನಿಮಗೆ ನಿಮ್ಮ ಖಾತೆಗೆ ಜಮಾ ಮಾಡ್ತೀವಿ ಅಂತ. ಆಲ್ಮೋಸ್ಟ್ ನಿಮಗೆ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಜೂನ್ ಲಾಸ್ಟ್ ವೀಕಲ್ಲಿ ನಿಮಗೆ ಜ ಜೂನ್ ಇಪ್ಪತ್ತೈ ಇಪ್ಪತ್ತು ಇಪ್ಪತ್ತೈದರ ನಂತರ ನಿಮಗೆ gruhalakshmi yojana ಹನ್ನೊಂದನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ. ಅದೇ ರೀತಿ ಆಗುವ ಸಾಧ್ಯತೆ ಇದೆ. ಸದ್ಯದಲ್ಲೇ ಈಗ ಡೇಟ್ ಅನೌನ್ಸ್ ಮಾಡ್ತಾರೆ. ಶೀಘ್ರದಲ್ಲೇ ನಿಮಗೆ ಡೇಟ್ ಡೇಟ್ ಅನೌನ್ಸ್ ಆಗ್ತಿದ್ದಂಗೆ ನಿಮಗೆ ಖಂಡಿತವಾಗ್ಲೂ ಕೂಡ ಅಪ್ಡೇಟ್ ಮಾಡುವಂಥ ಕೆಲಸ ಮಾಡ್ತೀನಿ. ನಿಮಗೆ ಈಗಾಗಲೇ ಸಾಕಷ್ಟು ಸೋಷಿಯಲ್ ಮೀಡ್ಯಾದಲ್ಲಿ ಈಗ ಆಲ್ರೆಡಿ ಹನ್ನೊಂದನೇ ಕಂತಿನ ಹಣ ಜಮಾ ಆಗಿದೆ ಈ ಜಿಲ್ಲೆಗೆ ಆ ಜಿಲ್ಲೆಗೆ ಅನ್ನೋದ್ರಿಂದ ನಮ್ಮ ವೀಕ್ಷಕರು ಸಹ ನಮ್ಮ ವಿಡಿಯೋದ ಕಮೆಂಟ್ ಬಾಕ್ಸಲ್ಲಿ ಬಂದು ಸರ್ ನಮಗೆ ಹನ್ನೊಂದನೇ ಕಂತು ಇನ್ನೂ ಬಂದಿಲ್ಲ, ಯಾವಾಗ ಬರುತ್ತೆ, ಹನ್ನೊಂದನೇ ಕಂತು ಇನ್ನೂ ಬಂದಿಲ್ಲ ಅಂತೇಳಿ ಕಮೆಂಟ್ ಮಾಡ್ತಾಯಿದ್ದೀರಾ. ಇದು ನೀವು ಕಮೆಂಟ್ ಮಾಡೋದ್ರ ನೋಡಿದರೆ ಗೊತ್ತಾಗುತ್ತೆ, ಬೇರೆ ಕಡೆ ಎಲ್ಲ ಆ ಜಿಲ್ಲೆಗೆ ಈ ಜಿಲ್ಲೆಗೆ ಅಂತ ಹೇಳ್ತಾ ಇರೋದ್ರಿಂದ ನಿಮಗೆ ಸಹಜವಾಗಿ ಅನಿಸುತ್ತೆ. ನಿಮಗೆ ಸ್ಪಷ್ಟವಾಗಿ ನಾನು ಡೀಟೇಲ್ಸಾಗಿ ಹೇಳ್ತೀನಿ ನೋಡಿ, ಯಾವುದೇ ಕಾರಣಕ್ಕೂ ಕೂಡ ಇದುವರೆಗೂ ಕೂಡ ಒಬ್ಬರಿಗೂ ಸಹ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆದರೆ ಖಂಡಿತವಾಗ್ಲೂ ನಮ್ಮ ವೀಕ್ಷಕರಿಗೆ ನಾವು ತಿಳಿಸುವಂಥ ಕೆಲಸ ಮಾಡ್ತೀನಿ. ಸ್ವಲ್ಪ ದಿನ ವೆಯ್ಟ್ ಮಾಡಿ. ಈಗ ಆಲ್ರೆಡಿ ಜೂನ್ ಹತ್ತೊಂಬತ್ತನೇ ತಾರೀಕು, ಇನ್ನು ಎಂಟು ಹತ್ತು ದಿನಗಳಲ್ಲಿ ನಿಮಗೆ ಹನ್ನೊಂದನೇ ಕಂತಿನ ಹಣ ಖಂಡಿತವಾಗ್ಲೂ ಬಿಡುಗಡೆ ಆಗುತ್ತೆ. ಇದರಿಂದ ಸರ್ಕಾರದಿಂದನೇ ಅಪ್ಡೇಟ್ ಕೊಟ್ಟಿದ್ದಾರೆ. ಸಿ ಎಂ ಸಿದ್ದರಾಮಯ್ಯನವರು ಕೂಡ ಹೇಳಿದ್ದಾರೆ, ಈಗ ವಿರೋಧ ಪಕ್ಷದವರು ಇವರೇ gruhalakshmi ಹಣ ಬಿಡುಗಡೆ ಹಣ ಮಾಡೋದಕ್ಕೆ ದುಡ್ಡಿಲ್ಲ, ಈ ರೀತಿಯಾಗಿ ಸಾಕಷ್ಟು ವದಂತಿಗಳನ್ನು ಹರಡಿಸ್ತಾ ಇದ್ದಾರೆ. ಯಾವುದೇ ಗ್ಯಾರಂಟಿಗಳು ಕೂಡ ಬಂದಾಗಲ್ಲ, ಎಲ್ಲ ಗ್ಯಾರಂಟಿಗಳು ಸಹಜವಾಗಿ ನಡೀತವೆ. ಈಗ ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಟ್ರಬಲ್ ಆಗುತ್ತಷ್ಟೇ, ಯಾಕೆಂದರೆ ಈಗ ಆಲ್ರೆಡಿ ಮೂರ್ನಾಲ್ಕು ಕಂತುಗಳು ಕೊಡ್ತಾ ಹೋಗಬೇಕಲ್ಲ. ಅನ್ನಭಾಗ್ಯ ಹಣ ಇನ್ನೂ ಮೂರು ಕಂತು ಕೊಡಬೇಕು, ಯುವ ನಿಧಿ ಹಣ ಇನ್ನೂ ಎರಡು ಕಂತು ಕೊಡಬೇಕು, gruhalakshmi ಹಣ ಕೊಡಬೇಕು, ಆಮೇಲೆ ಉಚಿತ ಬಸ್ಸನ್ನು ಕೂಡ ನಿರ್ವಹಣೆಯನ್ನು ಮಾಡಬೇಕು. ಎಲ್ಲವನ್ನೂ ಕೂಡ ಮಾಡೋದ್ರಿಂದ ಹಂತ ಹಂತವಾಗಿ ಎಲ್ಲವನ್ನೂ ಕೂಡ ಬಗೆಹರಿಸ್ತೀವಿ. ಇದಕ್ಕೆ ಸಪ್ರೇಟಾಗಿ gruhalakshmi yojana ಹಣಕ್ಕೆ ಸಂಬಂಧಪಟ್ಟಂಗೆ ಸಪ್ರೇಟಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಖಂಡಿತವಾಗ್ಲೂ ಕೂಡ ನಾವು ಡೇಟನ್ನು ಡಿಕ್ಲೇರ್ ಮಾಡ್ತೀವಿ ಅಂತ ಹೇಳ್ತಿ ಹೇಳಿದ್ದಾರೆ. ನಿಮಗೋಸ್ಕರ ನಾವು ನಾವು ಕೂಡ ನಿಮಗೋಸ್ಕರ ಸುದ್ದಿಯನ್ನು ಕೊಡಲಿಕ್ಕೆ, ಈಗ ಒಂದು ಖುಷಿ ಸುದ್ದಿಯನ್ನು ಕೊಡಲಿಕ್ಕೆ ಕಾಯ್ತಾ ಇದ್ದೀವಿ. ಶೀಘ್ರದಲ್ಲೇ ಆ ಡೇಟ್ ಅನೌನ್ಸ್ ಮಾಡ್ತಿದ್ದಂಗೆ ನಿಮಗೆ ತಿಳಿಸುವಂಥ ಕೆಲಸವನ್ನು ಖಂಡಿತವಾಗ್ಲೂ ಕೂಡ ಮಾಡ್ತೀವಿ, ಓಕೆನಾ? ಹಾಗಾಗಿ ಈಗ ಯಾರಿಗೂ ಕೂಡ ಬಿಡುಗಡೆ ಆಗದೆ ಇರೋದು ನಿಮಗೂ ಕೂಡ ಬಿಡುಗಡೆ ಆಗಿಲ್ಲ ಅಂತ ನೀವು ತಿಳ್ಕೊಂಡು ಆರಾಮಾಗಿರಿ, ವೆಯ್ಟ್ ಮಾಡಿ ಸ್ವಲ್ಪ ದಿನ ಅಷ್ಟೇ, ಓಕೆನಾ? ಈಗ ಇಷ್ಟೆಲ್ಲ ಡಿಲೇ ಆಗೋಕ್ಕೆ ಕಾರಣ ನಿಮಗೆ ಗೊತ್ತೇ ಇದೆ, ಚುನಾವಣೆ ಇತ್ತು, ಚುನಾವಣೆ ಫಲಿತಾಂಶ ಇತ್ತು. ಈಗ ಆಲ್ರೆಡಿ ಅಡ್ವಾನ್ಸಾಗೂ ಬೇರೆ ನಿಮಗೆ ಮೇ ತಿಂಗಳವರೆಗೂ ಹಾಕಿದ್ರು ಹಣ, ಹಾಗಾಗಿ ಡಿಲೇ ಆಗಿದೆ. ಬಟ್ ಯಾವುದೇ ತೊಂದರೆ ಅಂತೂ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಏನೇ ಆದರೂ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಕಂಟಿನ್ಯೂ ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ವೆಯ್ಟ್ ಮಾಡಿ, ಓಕೆನಾ? ಆಮೇಲೆ ಇನ್ನೊಂದು ವಿಚಾರ, ಕೇಂದ್ರ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಬಂದಿದೆ. ಈಗ ನಿಮಗೆ ಡಿ ಬಿ ಟಿ ಮುಖಾಂತರ ಯಾವುದೇ ಹಣ ಜಮಾ ಆಗಬೇಕು, ಈಗ gruhalakshmi, Annabhagya, scholarship, P M Kisan ಯೋಜನೆ ಹಣ ಇವೆಲ್ಲವೂ ಕೂಡ ನಿಮಗೆ ಡಿ ಬಿ ಟಿ ಮುಖಾಂತರನೇ ಪೇಮೆಂಟ್ ಆಗುವಂಥದ್ದು. ಡಿ ಬಿ ಟಿ ಮುಖಾಂತರ ಏನು ಪೇಮೆಂಟ್ ಆಗುತ್ತೆ ಅದಕ್ಕೆಲ್ಲ ಆಗಬೇಕು ಅಂದರೆ ಆಧಾರ್ ಕಾರ್ಡು ನಿಮ್ಮದು ಆ್ಯಕ್ಟಿವ್ ಆಗಿರಬೇಕು, ಓಕೆನಾ? ಇನ್ ಕೇಸ್ ನಿಮ್ಮ ಆಧಾರ್ ಕಾರ್ಡ್ ಏನಾದರೂ ಸಸ್ಪೆಂಡ್ ಆಯಿತು, ನಿಮ್ಮ ಆಧಾರ್ ಕಾರ್ಡ್ ಇನ್ಯಾಕ್ಟಿವ್ ಆಯಿತು ಅಂದರೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಡಿ ಬಿ ಟಿ ಹಣ ಪೇಮೆಂಟ್ ಆಗೋಲ್ಲ, ಓಕೆನಾ? ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಆಧಾರ್ ಕಾರ್ಡು ಆ್ಯಕ್ಟಿವ್ ಆಗಿ ಇರಬೇಕು ಅಂದರೆ ನಿಮಗೆ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಹತ್ತು ವರ್ಷದ ಹಳೆಯ ಆಧಾರ್ ಕಾರ್ಡನ್ನು ನೀವು ಅಪ್ಡೇಟ್ ಮಾಡ್ಕೋಬೇಕಾಗಿತ್ತು. ಅಪ್ಡೇಟ್ ಮಾಡ್ಕೊಳ್ಳಿಕ್ಕೆ ಇದೇ ಜೂನ್ ಹದಿನಾಲ್ಕನೇ ತಾರೀಕು ಲಾಸ್ಟ್ ಡೇಟನ್ನು ಸರ್ಕಾರ ಕೊಟ್ಟಿತ್ತು, ಓಕೆನಾ? ಜೂನ್ ಹದಿನಾಲ್ಕು ತನಕ ಮಾಡಿ ಟೈಮನ್ನು ಕೊಟ್ಟರೂ ಸಹ ಇನ್ನೂ ಸಾಕಷ್ಟು ಜನ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡ್ಕೊಂಡಿಲ್ಲ, ಹಾಗೇ ಇಟ್ಕೊಂಡಿದ್ದಾರೆ. ನಿಮಗೆ gruhalakshmi ಹಣ ಇದುವರೆಗೂ ಬಂದರೂ ಸಹ ನೀವು ನೀವು ಇನ್ನು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡ್ಕೊಂಡಿಲ್ಲ ನಿಗದಿತ ಸಮಯದ ಒಳಗೆ ಅಂದರೆ ನಿಮಗೆ ಯಾವುದೇ ಡಿ ಬಿ ಟಿ ಹಣ ಪೇಮೆಂಟ್ ಆಗೋದಿಲ್ಲ. ನಿಮಗೆ ಗುಡ್ ನ್ಯೂಸು ಸದ್ಯಕ್ಕೆ ರಿಲ್ಯಾಕ್ಸ್ ಏನಪ್ಪ ಅಂದರೆ, ನಿಮಗೆ ಈಗ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡ್ಕೊಳ್ಳಿಕ್ಕೆ ಸೆಪ್ಟೆಂಬರ್ ಹದಿನಾಲ್ಕರವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ. ಎಕ್ಸ್ಟೆಂಡ್ ಮಾಡಿದ್ದಾರೆ ಬಿಡು, ಇನ್ನೂ ಎರಡು ತಿಂಗಳು ಸಮಯ ಇದೆ ಅಂತ ಡಿಲೇ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಬೇಗ ನಿಮ್ಮ ಹತ್ತು ವರ್ಷದ ಹಳೆಯ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಯಾವುದೇ ಸಿ ಎಸ್ ಸಿ ಕೇಂದ್ರ, ನಾಗರಿಕ ಸೇವಾ ಕೇಂದ್ರದಲ್ಲೂ ಕೂಡ, ಆಧಾರ್ ಸೇವಾ ಕೇಂದ್ರ ಕೇಂದ್ರದಲ್ಲೂ ಕೂಡ ಅಪ್ಡೇಟ್ ಮಾಡ್ಕೋಬೋದು. Thank you so much for watching. ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಉಪಯುಕ್ತ ಮಾಹಿತಿಯನ್ನು ಶೇರ್ ಮಾಡ್ತಾನೆ ಇರ್ತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು. TELEGRAM ಮತ್ತು WhatsAppಗೆ ಜಾಯ್ನ್ ಆಗೋದು ಮರಿಬೇಡಿ. Thank you so much for watching.